ನಾನು, ಅಪ್ಪು, ಗೊಂಬೆ ಎಲ್ಲ ಹಿಂದೆ ಬಂದ್ಬಿಟ್ಟಿದ್ದೀವಿ.
You are lucky. ನಿಮ್ಮ ಸೀಕ್ರೆಟ್ ಏನು ಅಂತ ನಾವು ತಿಳ್ಕೊಬೇಕು ಇವಾಗ.
ಮಾವಿನ ಹಣ್ಣು ತಿನ್ಬೋದಾ? ಈಗ ಸೀಸನ್ ಇದೆಯಲ್ಲ.
ಸ್ವಲ್ಪ ಸ್ಟ್ರೆಚಿಂಗ್ ಎಕ್ಸಸೈಸಸ್, ವರ್ಕೌಟ್ಸ್ ಆ ಥರ ಶುರು ಮಾಡ್ಕೊಳ್ಳಿ.
Hello, welcome back to my new vlog. ಎಲ್ಲರಿಗೂ ಗುಡ್ ಮಾರ್ನಿಂಗ್. ಇವತ್ತಿನ ವ್ಲಾಗ್ನ ನಾನು ಹತ್ತುವರೆಯಿಂದ ಶುರು ಮಾಡ್ತಾ ಇದ್ದೀನಿ. ಬೆಳ ಬೆಳಗ್ಗೆನೇ ಎದ್ದು ರೆಡಿಯಾಗಿಬಿಟ್ಟಿದ್ದೀನಿ. ಅಪ್ಪನೂ ಸ್ನಾನ ಮಾಡ್ಕೊಂಡು ರೆಡಿಯಾದ, ನಾನು ಸ್ನಾನ ಆಯಿತು, ಗೊಂಬೆದು ಸ್ನಾನ ಆಯಿತು, ಪ್ರಮೋದ್ ಅವ್ರದ್ದು ಸ್ನಾನ ಆಯಿತು. ಎಲ್ಲರೂ ಫ್ರೆಶ್ ಅಪ್ ಆಗಿ ಇವಾಗ ಎಲ್ಲಿಗೆ ಹೋಗ್ತಾ ಇದ್ದೀವಿ ಅಂದರೆ ಹಾಸ್ಪಿಟಲ್ಗೆ ಹೋಗ್ತಾ ಇದ್ದೀವಿ. ನಂದು ಮಂತ್ಲಿ ಚೆಕಪ್ ಇತ್ತಲ್ವ, ಹೋಗೇ ಇರಲಿಲ್ಲ. ಲಾಸ್ಟ್ ವೀಕ್ ಹೋಗಬೇಕಿತ್ತು. ಅಪ್ಪುಗೆ ಎಕ್ಸಾಮ್ ಇರೋ ಕಾರಣದಿಂದ ನಾವೇನೇ ನೆಕ್ಸ್ಟ್ ವೀಕ್ ಹೋಗೋಣ, ಒಂದು ಎಕ್ಸಾಮ್ ಎಲ್ಲ ಮುಗಿಸ್ಕೊಂಡು ಹಾಲಿಡೇ ಬಂದಮೇಲೆ ಹೋಗೋಣ ಅಂದ್ಬಿಟ್ಟು ಪ್ಲ್ಯಾನ್ ಮಾಡಿದ್ವಿ. ಸೊ ಅದಕ್ಕೆ ನೆನ್ನೆ ಹೆಂಗಿದ್ರು ರಜೆ ಇತ್ತಲ್ಲ, ಸೊ ಇವತ್ತು ರಜಾನೋ ರಜೆ ಇದೆ ಅಂತ ಅಂದ್ಕೊಂಡು ಸುಮ್ಮನಾಗಿದೆ. ಆಮೇಲೆ ಕಾಲ್ ಮಾಡಿ ದಿವ್ಯಸಿಸ್ ಕೇಳಿದ್ಮೇಲೆ ಇಲ್ಲ ಓಪನ್ ಇರುತ್ತೆ ಬನ್ನಿ ಅಂದರು. ಅದಕ್ಕೆ ಅಪಾಯಿಂಟ್ಮೆಂಟ್ ತೊಗೊಂಡು ಇವಾಗ ಹನ್ನೊಂದು ಗಂಟೆಗೆ ತೊಗೊಂಡಿದ್ದೆ. ಸೊ ನೋಡೋಣ, ಹನ್ನೊಂದು ಕಾಲು ಹನ್ನೊಂದು ಇಪ್ಪತ್ತು ಆಗೋಗುತ್ತೆ ನಾವು ಹೋಗೋಷ್ಟರಲ್ಲಿ. ಇವತ್ತಿನ ಟಿಫನ್ಗೆ ಚಪಾತಿ ಮಾಡಿದ್ದಾರೆ, ತಿಂದ್ಕೊಂಡು ಇವಾಗ ಕ್ವಿಕ್ಕಾಗಿ ಹೊರಡಬೇಕು. ನೋಡೋಣ, ಮಾ ಮ್ಯಾಂಗೋ ತಿನ್ನೋದನ್ನ ಕೇಳಬೇಕು ಅಂತಿದ್ದಲ್ಲ. ಸೊ ನಿನ್ನೆ ದಿವ್ಯಸ್ ಏನಿಲ್ಲ ತಿನ್ನಿ ಅಂದರು, ಇನ್ನೂ ಒಂದು ಸಲ ಡಾಕ್ಟರ್ನ ಕೇಳೋಣ, ಸೊ ಎಲ್ಲರಿಗೂ ಕ್ಲಾರಿಟಿ ಸಿಗುತ್ತಲ್ಲ, ಏನಂತಾರೆ ನೋಡೋಣ. ತಿನ್ನಬೇಡಿ ಅಂದರೆ ಖಂಡಿತ ನಾನು ತಿನ್ನಲ್ಲ, ಎಲ್ಲ ತಿನ್ಬೋದು, ಸೀಸನಲ್ ಫ್ರೂಟ್ ಅಲ್ವಾ ಅಂದರೆ ನೋಡೋಣ ಏನಂತಾರೆ, ಅದನ್ನು ಕೇಳಬೇಕು. ನಾನು ಕೇಳಲ್ಲ, ಪ್ರಮೋದ್ ಅವ್ರ ಕೈಲಿ ಕೇಳಿಸ್ತೀನಿ. ಚಿನಿ, ಮಾವಿನ ಹಣ್ಣು ಮಾವಿನಕಾಯಿ ಎರಡು ಕೇಳು, ನೋಡೋಣ ಡಾಕ್ಟರ್ ಏನು ಹೇಳ್ತಾರೆ ಏನು ಮಾತಾಡ್ತಾರೆ ಅಂತ ನಾನು ರಿಯಲ್ ವಾಯ್ಸ್ನ ಆ್ಯಡ್ ಮಾಡ್ತೀನಿ. ಗೊತ್ತಿಲ್ಲ. ಆ್ಯಂಡ್ ಇವಾಗ ಕ್ವಿಕ್ಕಾಗಿ ಟಿಫನ್ ತಿನ್ಕೊಂಡು ಹೊರಡೋಣ ಬನ್ನಿ. ಗೊಂಬೆನೂ ರೆಡಿಯಾಗಿ ಅವ್ರ ಪಪ್ಪನ ಫೋಟೋ ಹಾಕ್ಬಿಡ್ತೀನಲ್ಲ ಈ ಸೈಡು ಬರ್ಡೇದು ಒಂದು, ಅದು ನೋಡಿಕೊಂಡು ನಕ್ಕೊಂಡು ಮಲಗಿದ್ದಾಳೆ. ಏನು ಕಾಣ್ತಿದೆಯೋ ಗೊತ್ತಿಲ್ಲ ಅದರಲ್ಲಿ ಅವಳಿಗೆ, ಅದು ನೋಡ್ಕೊಂಡು ನಗ್ತಾ ಇದ್ದಾಳೆ. ಫೇಸ್ ಕೇಸ್ ಹೊರಡುವಾಗ ಸಿಗ್ತೀನಿ. ಎಸ್ ಗೈಸ್, ಹೊರಟ್ವಿ. ನಾನು ಹಿಂದೆ ಕುತ್ಕೊಂಡ್ಬಿಡಿದೀನಿ, ಮುಂದೆ ಗೊಂಬೆಗೆ ಬಿಸಿಲು, ಅದಕ್ಕೆ ನಾನು ಅಪ್ಪು ಗೊಂಬೆ ಎಲ್ಲ ಹಿಂದೆ ಬಂದ್ಬಿಡ್ತೀವಿ.
ಆ ಪಪ್ಪ ಮಾತ್ರ ಮುಂದೆ ಹೋಗಿದ್ದಾರೆ.
ಅವರು ಮುಂದೆ ಇಲ್ಲ ಅಂದರೆ ನಾವು ಮೇಲೆ ಹೋಗ್ತೀವಿ. ಎಕ್ಸ್ಪರ್ಟ್ ಡ್ರೈವರ್ ಆಗಿಬಿಟ್ಟು ಅಲ್ಲ ನಗ ನಡ ನಗ ನಡ ಚುರ್ ಚುರ್ ಅಂತಾರೆ ಗೈಸ್, ಜುರ್ ಚುರ್.
ಯಾಕೆ?
ಹಾಸ್ಪಿಟಲ್ ಹತ್ರ ಹೋದ್ಮೇಲೆ ಸಿಗ್ತೀವಿ ಗೈಸ್.
ವಿಡಿಯೋ ಮಾಡೋಕ್ಕಾಗುತ್ತೋ ಆಗಲ್ವಾ ಹಾಸ್ಪಿಟ್ಲಿಗೆ ಒಳಗಡೆ ಹೋಗ್ಬೇಕಾರೆ?
ಹಾಂ, ಗೊಂಬೆ ಎತ್ಕೊಂಡಿರ್ತೀಯಲ್ಲ, ನಾನು ಮಾಡ್ಕೊತೀನಿ ಬಿಡು, ಏನಿಲ್ಲ.
No problem. Okay, good. ಆಮೇಲೆ ವೂಂಡ್ ಹತ್ರ ಏನಾದರೂ ನೋವಾಗೋದು ಆ ಥರ?
ಇವಾಗ ಏನೂ ಇಲ್ಲ, ನಾರ್ಮಲ್.
ಏನಿಲ್ಲ, ಎಲ್ಲ ನಾರ್ಮಲ್ ಇದೆ. ಐರನ್ ಕ್ಯಾಲ್ಸಿಯಂ ಟ್ಯಾಬ್ಲೆಟ್ಸ್ ತಗೋತಾ ಇದ್ದೀರಾ?
ತಗೋ.
ಐರನ್ ತಗೋತಾ ಇಲ್ಲ ಮ್ಯಾಮ್, ಕ್ಯಾಲ್ಸಿಯಂ ಮಾತ್ರ.
ಹಾಂ, ಐರನ್ ಮುಗೀತು,
ಐರನ್
ಹ್ಞೂ.
ಸ್ಟಾಪ್ ಆಯಿತಾ?
ಇನ್ನೊಂದು ನರ್ವ್ಸ್ ಯಾವುದೋ ನ್ಯೂ
ನ್ಯೂರೋಬಿಯನ್ ಫೋರ್ಟ್ ಏನೋ
ಹ್ಞೂ.
ಹಾಂ, ಅದೊಂದು ತಗೋತಿದ್ದಾಳೆ.
ಕೊಟ್ಟಿದ್ದೆ thirty days tablet.
ಮತ್ತು ಅದು ಕಂಪ್ಲೀಟ್ ಆಯಿತು ಮ್ಯಾಮ್.
Vitamin D three weekly once ಕೊಟ್ಟಿದ್ದೆ. ಹಾಂ, ಓಕೆ. ಸೊ ಇವಾಗ back last time back pain ಏನೋ ತುಂಬ ಅಂತಿದ್ರಿ.
ಇವಾಗ ಏನೂ ಇಲ್ಲ, ನಾರ್ಮಲ್ ಆಗಿದ್ದೀನಿ.
ಹಾಂ.
ಅಂದರೆ ಸ್ನಾನ ಮಾಡಿದಾಗ ಒಂದು ಸ್ವಲ್ಪ ಅದು ಇವನ್ ಸಿ ಸೆಕ್ಷನಲ್ಲೂ ಹಾಗೆ ಇತ್ತು. ಸ್ನಾನ ಮಾಡಿ ಬಂದಾಗ ಸ್ವಲ್ಪ ಪೇಯ್ನ್ ಆಗ್ತಿತ್ತು, ಆಮೇಲೆ ನಾರ್ಮಲ್.
ಹ್ಞೂ, ಫೈನ್. ಸೊ ಹಾಗಾದರೆ ಬರೀ ಕ್ಯಾಲ್ಶಿಯಂ ಕಂಟಿನ್ಯೂ ಮಾಡಿ, ವೈಟಮಿನ್ ಡಿ ತ್ರೀ ಏನಿದೆಯೋ ಅದನ್ನು ಮುಗಿಸ್ಬಿಡೋಣ. ಆಮೇಲೆ ನ್ಯೂರೋಬಿಯನ್ ಫೋರ್ಟು ಇರಬಹುದು ಅನಿಸುತ್ತೆ, ಇದೆಯಾ? ಖಾಲಿ ಆಗಿದೆಯಾ?
ಖಾಲಿ ಆಯಿತು ಮ್ಯಾಮ್.
ಖಾಲಿ ಆಯಿತಾ?
ಹಾಂ, ತರ್ಟಿ ತೊಗೊಂಡಿದ್ವಿ, ಖಾಲಿ ಆಯಿತು.
ತರ್ಟಿ ಇದೆ, ಸಾಕು ಹಾಗಾದರೆ, ಸಾಕು. ಹಾಂ, ಸೊ ಆದಷ್ಟು ಸ್ವಲ್ಪ ಸ್ಟ್ರೆಚಿಂಗ್ ಎಕ್ಸಸೈಸಸ್ಸು, ವರ್ಕೌಟ್ಸ್ ಆ ಥರ ಶುರು ಮಾಡ್ಕೊಳ್ಳಿ. ಏನಂದರೆ you need the strength more than, it's not for weight loss, weight gain ಆ ಥರ ಎಲ್ಲ. ಸ್ಟ್ರೆಂತ್ಗೆ muscle strength is very important after any pregnancy. ಇಲ್ಲಾಂದರೆ ವೀಕ್ನೆಸ್ ಬಂದ್ಬಿಡುತ್ತೆ. ಆಮೇಲೆ ಪ್ರೋಟೀನ್ಸ್ ತಗೊಳ್ಳೋದು.
ಮ್ಯಾಮ್, ಇದು ಬೆಲ್ಟ್ ಏನು ಯೂಸ್ ಮಾಡಲಿಲ್ಲ ನಾನು.
ಹಾಂ, ಮೇಂಟೈನ್ ರೆಡ್ಯೂಸ್ ಆಯಿತಾ?
ಸೊ ಹಾಗೇನೆ ಟಮ್ಮಿ ರೆಡ್ಯೂಸ್ ಆಯಿತು.
ಫೈನ್. ಸೊ ಹಂಗಾದ್ರೆ ಏನು ಬೇಕಾಗಲ್ಲ.
ಇವನರಲ್ಲೂ ಯೂಸ್ ಮಾಡಿರಲಿಲ್ಲ, ಸೊ ಬರಲಿಲ್ಲ ನನಗೆ.
ಮಾಡಿರಲಿಲ್ಲ. ಸೊ you are lucky. ನಿಮ್ಮ ಸೀಕ್ರೆಟ್ ಏನು ಅಂತ ನಾವು ಕಲ್ತ್ಕೋಬೇಕು ಇವಾಗ. Okay, nice.
ಇದು
ಮ್ಯಾಮ್, ಇದು ಮಾವಿನ ಹಣ್ಣು ತಿನ್ಬೋದಾ? ಈಗ ಸೀಸನ್ ಇದೆಯಲ್ಲ.
ಹಾಂ, ತಿನ್ಬೋದು, ನೋ ಪ್ರಾಬ್ಲಮ್. ಆಗಲೇ ಎರಡೂವರೆ ತಿಂಗಳಾಗಿದೆ.
ಅದು ಈಗ ಯಾಕಂದರೆ ನಾವು ಸೋಷಿಯಲ್ ಮೀಡಿಯಾದಲ್ಲಿ ಇರೋದ್ರಿಂದ ತುಂಬ ಜನ ಕಮೆಂಟ್ ಮಾಡ್ತಾರೆ, ತಿಂದರೆ
ಹಾಂ, ಅದು ತಿನ್ನಬಾರ್ದು.
ಹಾಂ, ತಿನ್ಬ ಹ್ಞೂ
ಅದು ಲೂಸ್ ಮೋಷನ್ ಆಗುತ್ತೆ ಬೇಬಿಗೆ ಅಂತ. ಅದು ನಿಜನಾ?
ಇಲ್ಲ. ಸಿ, ಏನೇ ತೊಗೊಂಡ್ರು you have to take it in limit. ಇವಾಗ ಮಾವಿನ ಹೆಂಗೆ ಅಂದರೆ, ಇವಾಗ ಪ್ರೆಗ್ನೆನ್ಸಿಲೂ ಅಷ್ಟೇ ತೊಗೊಳ್ಳಿ ಅಂತೀನಿ, ಅದಿಷ್ಟ ಅಂತ ಒಂದು ಐದಾರು ಒಟ್ಟಿಗೆ ತಿನ್ಬಿಡ್ತಾರೆ.
ಹ್ಞೂ. ಹಾಂ.
ಹ್ಞೂ ಹ್ಞೂ ಹ್ಞೂ
ಆ ಥರ ಅಲ್ಲ. ಸೊ ಒಂದು ಒಂದು ಅಥವಾ ಅರ್ಧ ಆ ಥರ ತೊಗೊಳ್ಳಿ. So just in a limit, because ಏನೇ ಎಕ್ಸ್ಟ್ರಾ ಎಕ್ಸೆಸ್ ತೊಗೊಂಡ್ರು ಪ್ರಾಬ್ಲಮ್ ಆಗೇ ಆಗುತ್ತೆ.
ಹ್ಞೂ ಹ್ಞೂ.
ಸೊ ಬೇಡ. ಸೊ ಎಷ್ಟಾಯಿತು?
ನಾವು ಅದಕ್ಕೆ ಫ್ರೂಟ್ ಆದರೂ ಅಷ್ಟೇ, ದಿನಕ್ಕೆ ಒಂದೇ
ಹ್ಞೂ
ಡೈಲಿ ಒಂದೇ ಫ್ರೂಟು.
ಹೇಳಿದರು, ಒಂದೇ ಥರ ಫ್ರೂಟ್ ಒಂದೇ ತೊಗೊಳ್ಳೋದು.
ಹ್ಞೂ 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 ಅದೇ ಥರ ಆ ಥರ ತಗೊಳ್ಳಿ, ಏನೂ ಆಗಲ್ಲ. ಎಲ್ಲ ಫುಡ್ಡಲ್ಲೂ ಎಕ್ಸಸ್ ತೊಗೊಂಡ್ರೆ ಡೆಫಿನೆಟ್ಲಿ ಇಲ್ಲ. ಇವಾಗ ಡ್ರೈ ಫ್ರೂಟ್ಸ್ ಒಳ್ಳೇದಂತೀವಿ, ಡ್ರೈ ಫ್ರೂಟ್ಸ್ ಜಾಸ್ತಿ ತೊಗೊಂಡ್ರೆ that is also bad.
ಹ್ಞೂ.
ಹ್ಞೂ
So ಆ ಥರ. ಸೊ ನೀವು ಕರ್ಡ್ಸ್ ತೊಗೋಬೇಕು.
ಕರ್ಡೆಲ್ಲ ತೊಗೊಂಡೆ, ಎಲ್ಲ ಓಕೆ ಆಗಿದೆ, ಏನು ತೊಂದರೆ ಆಗ್ತಿಲ್ಲ.
ಹ್ಞೂ, ಕರ್ಡ್ಸ್ ತೊಗೊಳ್ಳಿ, ಅದು very important, it helps in digestion.
ಯಾಕಂದರೆ ನಾನು ನಿಮ್ಗೆ ಹೇಳಿ ಏನು ಮಾಡ್ತೀನಿ ಅದು ಓಕೆ ಆಗುತ್ತೆ, ಅದನ್ನು ಬೇರೆ ಮಾಡಿದ್ರೆ ಆಗೋದಿಲ್ಲ ಆ ಥರ.
ಹಾಂ, ಹ್ಞೂ, ಅದು ನೀವು ಬೇರೆ ಸ್ವಲ್ಪ, so everybody will be following you, so
ಹ್ಞೂ
ಹ್ಞೂ.
you have to be careful ಥರ ರೆಸ್ಪಾನ್ಸಿಬಿಲಿಟಿ ಅಲ್ಲ ನಿಮ್ಮದು.
ಹ್ಞೂ.
ಹ್ಞೂ ಹ್ಞೂ.
ಓಕೆ, ನೈಸ್. ಸೊ ಆ ಥರ ಅಷ್ಟೇ, ಒಂದೆರಡು ಪೀಸ್ ಆ ಥರ ತೊಗೋಬೋದು.
ಹ್ಞೂ.
ಹ್ಞೂ, ಏನು ಆ ಥರ ಮೇಜರ್ ಪ್ರಾಬ್ಲಮ್ ಏನಾಗಲ್ಲ,
ಮ್ಯಾಮ್, ಬೆಳಗ್ಗೆ ಎದ್ದ ತಕ್ಷಣ ಸುಸ್ತು ಸುಸ್ತು ಅಂತಾಳೆ, ಅದಾದಮೇಲೆ ಆಟೋಮೆಟಿಕಲಿ ಓಕೆ ಸರ್.
ಆಟೋಮೆಟಿಕ್ ಸರಿ ಹೋಗ್ತೀನಿ.
ಸರಿ ಆಯಿತಾ? ಅದೇ ಸ್ವಲ್ಪ ನೈಟಲ್ಲಿ ಊಟ ಎಲ್ಲ ಚೆನ್ನಾಗಿ ಮಾಡ್ತೀರಾ ಮಧ್ಯೆ? Because
ನಾನು ಟ್ವೆಲ್ವ್ ಓ ಕ್ಲಾಕ್ವರೆಗೂ ತಿಂದೇನೆ ಮಲಗೋದು.
ಹ್ಞೂ ಯಾಕೆಂದರೆ ಮಧ್ಯಾಹ್ನ ಎದ್ದೊಳ್ತೀರಲ್ವ ಫೀಡಿಂಗಿಗೆ, ಸುಸ್ತು ಆಗೇ ಆಗುತ್ತೆ.
ಹ್ಞೂ
ಸೊ ಫೀಡಿಂಗಲ್ಲಿ will be losing your calories, energy ಎಲ್ಲ ಹೊಟ್ಟೋಗ್ತಾ ಇರುತ್ತೆ.
ಹ್ಞೂ
ಸೊ ಆದಷ್ಟು ನೀವು ಏನಾಗುತ್ತೋ ಅದು ತಗೋತಾ ಇರಿ. That will make you balanced. ಇವಾಗ ಬೇರೆ ಸಮ್ಮರು, ಹೈಡ್ರೇಷನ್ ಇಂಪಾರ್ಟೆಂಟು.
ಹ್ಞೂ
ಬರೀ ನೀರ್ಗಿಂತ ಎಳನೀರು, ಮಜ್ಜಿಗೆ ಆ ಥರದ್ದೆಲ್ಲ, ಜ್ಯೂಸು ಆ ಥರ ತಗೋತಾ ಇರಿ.
ಜ್ಯೂಸ್ ಎಲ್ಲ ತೊಗೋತೀನಿ.
ಹಾಂ, ಓಕೆ.
ಹಾಸ್ಪಿಟಲಿಂದ ಆನ್ the way ಬರುವಾಗ ವಾಟರ್ ಮೆಲನ್ ತೊಗೊಳ್ಳೋಣ ಅಂದ್ಬಿಟ್ಟು ನಿಲ್ಲಿಸಿದ್ವಿ. ನಾನು ಕಾರಲ್ಲಿ ಸಾಂಗ್ ಹಾಕ್ಕೊಂಬಿಟ್ಟಿದ್ದೆ, ಅದಕ್ಕೆ ಕಾಪಿರೈಟ್ ಬರುತ್ತೆ ಅಂದ್ಬಿಟ್ಟು ಮ್ಯೂಟ್ ಮಾಡಿಬಿಟ್ಟೆ. I think ಅದು ಏಯ್ಟ್ ಕೆ ಜಿ ಏನೋ ಬಂದಿತ್ತು ತೊಗೊಂಡೆ ಅಂತ ಪ್ರಮೋದ್ ಅವರು ಹೇಳ್ತಾ ಇದ್ರು. ಸರಿ ಆಯಿತು ತೊಗೊಂಡು ಬನ್ನಿ ಅಂದೆ. ಸೊ ನನಗೆ ಇದು ನಾಟಿಕಾಯಿ ಸಿಕ್ಕಾಪಟ್ಟೆ ಇಷ್ಟ ಆಗುತ್ತೆ. ಫಾರ್ಮ್ ಅಂದರೆ ಫುಲ್ ಗ್ರೀನ್ ಬರುತ್ತಲ್ಲ, ಡಾರ್ಕ್ ಗ್ರೀನು, ಅದು ಫಾರ್ಮು. ಇದು ಈ ಥರ ಬರೋದು ನಾಟಿ ಹಣ್ಣು ಅಂತ ಏನೋ ಅಂತಾರೆ. ಸೊ ಮೊದಲೆಲ್ಲ ನಾವು ಇದನ್ನೇ ತಿಂದು ತಿಂದು ಅಭ್ಯಾಸಕ್ಕೆ, ಸೊ ಇವಾಗಲೂ ಅಷ್ಟೇ ಇದನ್ನು ತೊಗೊಂಬನ್ನಿ ತೊಗೊಂಬನ್ನಿ ಅಂತ ಯಾವಾಗಲೂ ಇಷ್ಟಪಟ್ಟು ಕೇಳ್ತಾ ಇರ್ತೀನಿ. ಅಂದರೆ ಇದೊಂದೇ ಹಣ್ಣು, ಅದು ಗ್ರೀನ್ ಕಲರ್ ತಂದುಬಿಟ್ರೆ ನಂಗೆ ಅದೇನೋ ಇಷ್ಟನೇ ಆಗಲ್ಲ. ಎಸ್ ಗೈಸ್, ಹಾಸ್ಪಿಟಲಿಂದ ಬಂದ್ವಿ. ಡಾಕ್ಟರ್ ಏನು ಹೇಳಿದ್ರು ಅನ್ನೋದನ್ನ ನಾನು ಒರ್ಜಿನಲ್ ಆಗಿ ವಿಡಿಯೋನ ಹಂಗೆ ಹಾಕಿದ್ದೀನಿ, ನೀವೇ ನೋಡಿರ್ತೀರ. ಸೊ ಏನಕ್ಕೆ ಅದು ಮ್ಯಾಂಗೋ ವಿಷಯನ ನಾನು ಕೇಳಿದೆ ಅಂತ ಹೇಳಿದ್ರೆ, ಒಂದಷ್ಟು ಜನ ಅವ್ರ ಸಬ್ಸ್ಕ್ರೈಬರ್ಸೇ ಆಗಿರಲ್ಲ, ಅವರು ಕಮೆಂಟ್ ಮಾಡಿದ್ರು, ಅಯ್ಯೋ ಅಮ್ಮ ತಾಯಿ ಮಾವಿನ ಹಣ್ಣು ತಿನ್ನೋಂಗಿಲ್ಲ, ಮಗುಗೆ ಲೂಸ್ ಮೋಷನ್ ಆಗುತ್ತೆ ಕಣಮ್ಮ, ಹಾಗೆ ಹಿಂಗೆ ಅಂದ್ಕೊಂಡು ಏನೋ ಒಂಥರ ಕಮೆಂಟ್ನ ಮಾಡಿದರು. ಸೊ ಅದಕ್ಕೋಸ್ಕರ ನಾನು ಅದನ್ನು ಕೇಳಿದ್ದು. ಕೆಲವೊಂದಷ್ಟು ಜನ ಏನು ಅಂದರೆ ಅವರೇನೇ ಕಮೆಂಟಲ್ಲಿ ಡಾಕ್ಟರ್ಸ್ ಹಾಕ್ಬಿಟ್ಟಿರ್ತಾರೆ, ಅವರೇ ಡಾಕ್ಟರ್ ಅನ್ನೋ ಥರ ಮಾತಾಡ್ತಾರೆ. ಸೊ ನಾನು ಏನೇ ವೀಡಿಯೋದಲ್ಲಿ ಮಾತಾಡಿದ್ರೂ ನನ್ನ ಡಾಕ್ಟರ್ ಏನು ಹೇಳಿರ್ತಾರೆ ಸೊ ಅದನ್ನೇ ತಂದು ಹೇಳ್ತೀನಿ ಹೊರತು ನಾನಾಗೆ ನಾನೇ ಡಾಕ್ಟರ್ ಆಗೋಕ್ಕೆ ಹೋಗಲ್ಲ. ಸೊ ಯಾರೋ ವೀಡಿಯೋದಲ್ಲಿ ಏನೋ ಹೇಳ್ತಾರೆ, ಅದನ್ನು ಮಾಡೋಣ ಇದನ್ನು ಮಾಡೋಣ ಅನ್ನೋದಕ್ಕಿಂತ ನೀವು ಹೋಗಿ ಹೋದ್ರೆ ಹೋಗುತ್ತೆ ಒಂದು ಐನೂರು ರೂಪಾಯಿ ಒಂದು ಸಾವಿರ ರೂಪಾಯಿ ಹೋಗಲಿ ಬಿಡಿ, ಡಾಕ್ಟರ್ ಹತ್ರ ಕೇಳ್ಕೊಳ್ಳಿ ಎಲ್ಲನೂ. ಡಾಕ್ಟರ್ ಏನು ಹೇಳ್ತಾರೆ ಅದನ್ನು ನೀವು ಪಾಲಿಸಿದ್ರೆ ಖಂಡಿತ ಬೇಗ ರಿಕವರಿ ಆಗ್ತೀರಾ. ಸೊ ಅದಕ್ಕೆ ಎಕ್ಸಾಂಪಲ್ ನಾನೇ. ಆ್ಯಂಡ್ ಬ್ಯಾಕ್ ಪೇಯ್ನ್ ಬರ್ತಿಲ್ವ ನಿಮಗೆ ಅಂತ ಕೇಳ್ತಾ ಇದ್ದೀರಾ, ಖಂಡಿತ ನನಗೆ ಬ್ಯಾಕ್ ಪೇಯ್ನ್ ಏನೂ ಬರ್ತಾಯಿಲ್ಲ, ಬ್ಯಾಕ್ ಟು ನಾರ್ಮಲಾಗಿ ಆರಾಮಾಗಿದ್ದೀನಿ. ಸೊ ಯಾವುದೇ ರೀತಿ ಒಂದು ಚೂರು ಬ್ಯಾಕ್ ಪೇಯ್ನ್ ಬರೋದು ಆ ಥರ ಏನೂ ನನಗೆ ಇವಾಗ ಆಗ್ತಾಯಿಲ್ಲ. ಏನಕ್ಕೆ ಅಂದರೆ ನಾನು ನಮ್ಮ ಡಾಕ್ಟರ್ ಏನು ಹೇಳಿದ್ದಾರೆ ಅದನ್ನು ನಾನು ಪಾಲಿಸ್ತಾ ಇದ್ದೀನಿ. ಇವಾಗ ಮ್ಯಾಂಗೋ ತಿನ್ನೋಕೆ ಹೇಳಿದರೆ ಆಫ್ಕೋರ್ಸ್ ಯಾವ್ದು ತಿಂದರೂ ಅಮೃತ, ಅತಿ ಆದರೆ ಅಮೃತನೂ ವಿಷ ಆಗುತ್ತೆ, ಲಿಮಿಟ್ ಇರಬೇಕು ಎಲ್ಲನೂ. ಈಗ ಪ್ರಮೋದ್ ಅವರೇ ನೋಡಿ, ದಿನಕ್ಕೆ ಒಂದು ಫ್ರೂಟು, ಒಂದು ಫ್ರೂಟ್ ಮೇಲೆ ನನಗೆ ಎಕ್ಸ್ಟ್ರಾ ಇನ್ನೊಂದು ಫ್ರೂಟ್ ಕೇಳಿದ್ರು ಬಿಲ್ಕುಲ್ ಕೊಡಲ್ಲ. ಯಾಕಂದರೆ ಡಾಕ್ಟರ್ ಆವಾಗಲೇ ನಮ್ಗೆ ಸಜೆಸ್ಟ್ ಮಾಡಿದರು ಒಂದಿನಕ್ಕೆ ಒಂದೇ ಫ್ರೂಟು ಒಂದೇ ಆಗಿರಬೇಕು ಅಂತ. ಸೊ ಹಾಗೆ ತೊಗೊಳ್ತಾ ಇರೋದ್ರಿಂದ ನನಗೆ ಯಾವುದೇ ರೀತಿ ಎಫೆಕ್ಟ್ಗಳು ಆಗ್ತಾಯಿಲ್ಲ. ಆ್ಯಂಡ್ ನಾನು ಐಸ್ ಕ್ರೀಮ್ ಕೂಡ ತಿಂದಿದ್ದೀನಿ, ನಂಗೆ ಯಾವ ರೀತಿ ಯಾವುದೇ ರೀತಿ ಎಫೆಕ್ಟ್ ಆಗ್ತಾಯಿಲ್ಲ. ಆ್ಯಂಡ್ ಅದು ತಿನ್ನಬೇಡಿ ಇದು ತಿನ್ನಬೇಡಿ ಅದು ಇದು ಅಂತ ಹೋದರೆ ಖಂಡಿತವಾಗ್ಲೂ ಮೋಷನ್ ಪ್ರಾಬ್ಲಮ್ ಬರುತ್ತೆ ಸುಮ್ಮನೆ, ಆಮೇಲೆ ಬ್ಲಡ್ ಶುರುವಾಗುತ್ತೆ, ಆಮೇಲೆ ನೆಕ್ಸ್ಟು ಪೈಲ್ಸ್ ಆಪ್ರೇಷನು ಅದು ಇದು ಏನೇನೋ ಹೇಳ್ತಾರೆ. ಸೊ ಅದೆಲ್ಲದಕ್ಕಿಂತ ಡಾಕ್ಟರ್ ಏನು ಹೇಳ್ತಾರೆ ಅದನ್ನು ಪಾಲಿಸ್ಕೊಂಡು ಹೋದರೆ ಏನೂ ಆಗಲ್ಲ. ಸೊ ಮ್ಯಾಂಗೋ ನಾನು ಈಗಲೇ ತಿನ್ನೋಕೆ ಹೋಗಲ್ಲ, ಮುಂಚೆಯಿಂದನೂ ಅಷ್ಟೇ. ಮ್ಯಾಂಗೋ ಸೀಸನ್ ಶುರುವಾದ ತಕ್ಷಣ ನಮ್ಮ ಮನೇಲಿ ಯಾರೂ ನಾವು ಮ್ಯಾಂಗೋನ ತಿನ್ನಲ್ಲ. ಅಂದರೆ ಒಂದು ಎರಡು ಮೂರು ಮಳೆ ಹುಯ್ಬೇಕು, ಒಂದು ಎರಡು ಮೂರು ಸಲ ಜೋರು ಮಳೆ ಹುಯ್ದಾದ್ಮೇಲೆ ಆಮೇಲೆ ಹಣ್ಣು ಚೆನ್ನಾಗಿ ಬಂದ ಮೇಲೆ ನಾವು ಮ್ಯಾಂಗೋನ ತಿಂತೀವಿ. ಡಾಕ್ಟರ್ ಹೇಳಿದ್ಮೇಲೆ ಖಂಡಿತ ನಾನು ತಿಂತೀನಿ. ಅದು ಎಲ್ಲ ನೀವು ಡಾಕ್ಟರ್ ಆಗೋಕ್ಕೆ ಹೋಗಬೇಡಿ, ಡಾಕ್ಟರ್ನ ಕೇಳಿ ನೀವು ಅದನ್ನು ಪಾಲಿಸಿ ಅಂತ ಹೇಳೋಕ್ಕೆ ಇಷ್ಟಪಡ್ತೀನಿ ಅಷ್ಟೇ. ಪ್ರಮೋದ್ ಅವ್ರು ಏನು ಮಾಡ್ತಾಯಿದ್ದಾರೆ? ಜ್ಯೂಸು ಅವ್ರು ಏನಂದರು ಡಾಕ್ಟ್ರು?
ಹ್ಞೂ
ತಿರುಗುರಿ ಈ ಕಡೆ.
ಫುಲ್ ಹಂಗೆ ನೀಟಾಗಿ ಹಾಕಿದೀವಲ್ಲ ತ್ರೀ ಮಿನಿಟ್ಸಲ್ಲಿ.
ಕಮೆಂಟ್ ಮಾಡಿದ್ರಲ್ಲ, ಅವ್ರಿಗೆ ಹೇಳ್ದೆ ನಾನು, ಕರೆಕ್ಟಾಗಿ ಹೇಳಿದ್ನ.
ಹ್ಞೂ ಅಂದರೆ ನಮಗೆ ಫಸ್ಟೇ ಸರ್ ಇನ್ಸಿಸ್ಟ್ ಮಾಡಿದರು, so daily one fruit in a day ಅಂತ. ಸೊ ಹಾಗೇನೆ ಯಾವ್ದಾದ್ರು ಒಂದು ಫ್ರೂಟು, ಈವನ್ ಬನಾನಾ ಮನೇಲಿದ್ರೆ, ಇಲ್ಲ ಆರೆಂಜು, ಗ್ರೇಪ್ಸ್ ಕೊಟ್ಟಿಲ್ಲ, ಯಾಕಂದರೆ ಕೆಮ್ಮಾಗ್ಬಿಡುತ್ತೆ ಬೇಗ ಇವಳಿಗೆ ಗ್ರೇಪ್ಸ್ ತಿಂದರೆ. ಅದಕ್ಕೆ ಗ್ರೇಪ್ಸ್ ಕೊಟ್ಟಿಲ್ಲ. ಬಟ್ ಗ್ರೇಪ್ಸು ಸೀಸನಲ್ ಫ್ರೂಟೇ ಈಗ. ಅದಾದಮೇಲೆ ಆ್ಯಪಲ್ ಅಂತೂ ತಿನ್ನೋದೇ ಇಲ್ಲ ಇವಳು, ಆ್ಯಪಲ್ ಕೊಟ್ಟಿಲ್ಲ. ಪೊಮೊಗ್ರನೇಟ್ ಕೊಡ್ತೀನಿ. ಅದು ಬಿಟ್ಟರೆ ಮಸ್ಕ್ ಮಲನ್, ಈಗ ವಾಟರ್ ಮೆಲನ್ನು ಎಲ್ಲನೂ ಸೀಸನಲ್ ಅಲ್ವಾ ಈಗ.
ಇದು ಹಲಸಿನ ಹಣ್ಣು ಒಂದು ಬಿಟ್ಟು
ವಾಟರ್ ಕಂಟೆಂಟು ಬೇಗ, ವಾಟರ್ ಕಂಟೆಂಟ್ ಈಗಿನ ವೆದರ್ಗೆ ಬೇಕೇ ಬೇಕು ಎಲ್ಲರಿಗೂ. ನಮಗೇನೆ ಎಷ್ಟು ಮನೇಲಿ ಇದ್ದಾಗ ಎಷ್ಟು ನೀರು ಕುಡಿಬೇಕು ಅಂತ ಅನಿಸ್ತಿರತ್ತೆ. ಸೊ ಹಂಗಾಗಿ ಫ್ರೂಟಲ್ಲಿ ಹೆಲ್ದಿ ವಿಟಮಿನ್ಸು, ಕ್ಯಾಲ್ಸಿಯಮು ಮತ್ತು ಏನು ಪ್ರೋಟೀನ್ಸು.
ಲೆಮನ್ ಕೂಡ ತೊಗೋಬೋದು, ಪ್ರಾಬ್ಲಮ್ ಇಲ್ಲ.
ಹ್ಞೂ.
ಲೆಮನ್ ಜ್ಯೂಸ್ ಕೂಡ ಮಾಡಿಕೊಂಡು ತೊಗೋಬೋದು. ಆ್ಯಂಡ್ ಹಲಸಿನ ಹಣ್ಣು ಒಂದು ನಾನು ತಿನ್ನಲ್ಲ, ಅದೊಂದು ಬಿಟ್ಟು ಇನ್ನೆಲ್ಲ ಫ್ರೂಟ್ನು ನಾನು ತಿಂತಾಯಿದ್ದೀನಿ. ನೀವು ನಿಮ್ಮ ಡಾಕ್ಟ್ರನ್ನ ಕೇಳಿ ತೊಗೊಳ್ಳಿ, ನಾನು ಹೇಳಿದೆ ಅಂತ ಕೇಳಬೇಡಿ ದಯವಿಟ್ಟು. ನಿಮ್ಮ ಡಾಕ್ಟರ್ ಸಜೆಷನ್ ತೊಗೊಂಡು ನೀವು ತೊಗೊಳ್ಳಿ. Ice cream ice cream juice ಎಲ್ಲ ಆರಾಮ್ಸೆ ಕುಡಿತೀನಿ, ತಿಂತೀನಿ. ಸೊ ನನಗೆ ಯಾವುದೇ ರೀತಿ ಪ್ರಾಬ್ಲಮ್ ಆಗಿಲ್ಲ, ಮೋಷನ್ ಕೂಡ ಪ್ರಾಬ್ಲಮ್ ಆಗಿಲ್ಲ, ಆರಾಮಾಗಿದ್ದೀನಿ ಗೈಸ್. ಇದು ನೆಕ್ಸ್ಟ್ ಡೇ ವ್ಲಾಗ್ನ ಕಂಟಿನ್ಯೂಷನ್ ಮಾಡ್ತಾಯಿದ್ದೀನಿ. ಹಂಗೆ ಅಂದರೆ ಇವತ್ತು ಮಂಗಳವಾರ ಹೊಸ್ತುಡ್ಕು. ಹೊಸ್ತುಡ್ಕಿಗೆ ನಮ್ಮ ಮನೇಲಿ ಮಟನ್ ಸಾಂಬಾರು ಮತ್ತು ಚಿಕನ್ ಗ್ರೇವಿ. ಮಟನ್ ಸಾಂಬಾರು ಪ್ರಮೋದ್ ಅವ್ರು ಮಾಡಿದ್ರು, ಚಿಕನ್ ಗ್ರೇವಿನ ನಾನು ಮಾಡಿದೆ. ಆಮೇಲೆ ರೈಸು, ಸೌತೆಕಾಯಿ, ಈರುಳ್ಳಿ, ನಾರ್ಮಲ್ ಸಿಂಪಲ್ಲಾಗಿತ್ತು ಹೊಸ್ತುಡ್ಕು. ಬಟ್ ಚೆನ್ನಾಗಾಯಿತು ಹಬ್ಬ ಆ್ಯಂಡ್ ಹೊಸ್ತುಡ್ಕು ಎಲ್ಲ. ನಮ್ಮ ಕಡೆ ಮಾಡೇ ಮಾಡ್ತೀವಿ ಹೊಸ್ತುಡ್ಕು ಅಂತ. ಸೊ ಆಲ್ಮೋಸ್ಟ್ ಎಲ್ಲ ಕಡೆಯೂ ಮಾಡ್ತಾರೆ ಅಂತ ಅನಿಸುತ್ತೆ. ಆ್ಯಂಡ್ ಬಿಂದು ಅವ್ರು ಬಂದಿದ್ದರು, ನನ್ನ ಫ್ರೆಂಡ್. ಪಾಪು ನೋಡೋಕ್ಕೆ ಅಂತ ಬಂದವರು, ಪಾಪ ಪಾಪುನೇ ನೋಡಲಿಲ್ಲ, ಚಂಡಿ ಮಾಡ್ತಾಳೆ ಅಂದ್ಬಿಟ್ಟು. ಯಾಕಂದರೆ ಇವಾಗ ತಾನೇ ಸ್ವಲ್ಪ ಎಲ್ಲ ಆಸ್ಪತ್ರೆಗೆಲ್ಲ ಸುತ್ತಿ ಅವಳು ರಿಕವರಿ ಆದ್ಲಲ್ವ, ಅದಕ್ಕೋಸ್ಕರ ಅವರು ನೋಡಲಿಲ್ಲ, ಬೇಡ ಅಂದ್ಬಿಟ್ಟು ಅವ್ರು ಎತ್ಕೊಳ್ಳೋಕ್ಕೂ ಹೋಗಲಿಲ್ಲ.
ಜಸ್ಟ್ ನನ್ನ ಮಾತಾಡಿಸ್ಕೊಂಡು ಹೋಗೋಣ ಅಂತ ಬಂದರು. ಬಟ್ ಆಮೇಲೆ ನಾನಿಲ್ಲ, ಊಟ ಮಾಡ್ಕೊಂಡು ಹೋಗಿ, ಇಷ್ಟು ದೂರ ಬಂದಿದ್ದೀರ ಹಂಗೆ ಹೋಗ್ತೀರಾ ಅಂದ್ಬಿಟ್ಟು ಊಟ ಮಾಡಿಸಿ ನಾನು ಕಳಿಸ್ದೆ. ಅಣ್ಣನೂ ಟೈಮ್ ಆಗುತ್ತೆ ಹೊರಡ್ತೀವಿ ಹೊರಡ್ತೀವಿ ಅಕ್ಕ ಹೊರಡ್ತೀವಿ ಅಕ್ಕ ಅಂತಿದ್ರು.
ಇಲ್ಲ, ಅದು ಖಾರ ಇಲ್ಲ. ಸ್ವಲ್ಪ
ಅಣ್ಣ ಹೆಂಗೆ ಅಂದರೆ ನಾನು ಅವ್ರನ್ನ ಅಣ್ಣ ಅಂತೀನಿ, ಅವ್ರು ನನ್ನ ಅಕ್ಕ ಅಂತಾರೆ. ಅಕ್ಕ ಅನ್ಬೇಡಿ ಅಕ್ಕ ಅನ್ಬೇಡಿ ಭೂಮಿಕಾ ಅನ್ನಿ ಸಾಕು ಅಂದರು ಕೇಳಲ್ಲ, ಅಕ್ಕ ಅಕ್ಕ ಅಂತಾರೆ.
ಏ ಬೇಡ, ಮುಟ್ಬೇಡ ಕಣ.
ಆ್ಯಂಡ್ ಪಾಪುನೂ ಬಂದಿದ್ದ, ಫುಲ್ಲು ಕ್ಯೂಟು ಗೈಸ್, ಬೇಗ ಜೆಲ್ಲಾಗ್ತಾನೆ, ಸಿಕ್ಕಾಪಟ್ಟೆ ಇಷ್ಟ ಆದ ನನಗಂತೂ.
ಕೊಡು ಕೊಡು ಕೊಡು. ನಾನು ಹೊಸದು ಕೊಡ್ತೀನಿ ಇರುವ, ಬೇರೆದು ಕೊಡ್ತೀನಿ.
ಸೊ ಅವರೆಲ್ಲ ಹೋದ್ಮೇಲೆ ನಾವು ಊಟ ಮಾಡಿ ರೆಸ್ಟ್ ಮಾಡಿ ಆಮೇಲೆ ಸ್ವಲ್ಪ ಹೊತ್ತು ಆದಮೇಲೆ ಒಂದು ಸಿಕ್ಸ್ ಓ ಕ್ಲಾಕ್ ಹಾಗೆ ವಾಟರ್ ಮೆಲನ್ನ ನಾವು ಕಟ್ ಮಾಡ್ಕೊಂಡ್ವಿ. ಸೊ ಚೆನ್ನಾಗಿದೆ ಗೈಸ್, ಅಲ್ಲೇ ಕಟ್ ಮಾಡಿಸ್ಕೊಂಡು ಬಂದ್ಬಿಟ್ವಿ. Because ಮನೆಗೆ ತಂದಮೇಲೆ ಚೆನ್ನಾಗಿರುತ್ತೋ ಇರಲ್ವೋ ಅನ್ನೋದು ನಮಗೂ ಕನ್ಫ್ಯೂಷನ್ ಇದ್ದೇ ಇರುತ್ತೆ ಅಲ್ವಾ. ಸೊ ಅದಕ್ಕೋಸ್ಕರ ನಾವು ಅಲ್ಲೇ ಕಟ್ ಮಾಡಿಸ್ಕೊಂಡು ತೊಗೊಂಡು ಬಂದಿದ್ವಿ. ಎಸ್ ಗೈಸ್, ನಾನು ಜಾಸ್ತಿ ಇವತ್ತು ವೀಡಿಯೋ ಮಾಡೋಕ್ಕೆ ಆಗಲಿಲ್ಲ. ಸೊ ನಿನ್ನೆ ಹಾಸ್ಪಿಟಲಿಂದ ಬಂದಮೇಲೆ ಅಷ್ಟೇ ವೀಡಿಯೋ ಮಾಡಿದ್ದು. ಇವತ್ತು ವಸ್ತು ಹುಡ್ಕೋದ್ರಿಂದ ನಾನು ಏನು ಜಾಸ್ತಿ ಕ್ಲಿಪ್ಪಿಂಗ್ಸ್ ತೊಗೊಳಕ್ಕಾಗಲಿಲ್ಲ. ಬಿಂದು ಅವ್ರು ಬಂದಿದ್ರಲ್ಲ, ಸೊ ಅವರು ಮೈಸೂರಲ್ಲಿ ಏನೋ ಕೆಲಸ ಇದೆ ಅಂದ್ಬಿಟ್ಟು ಬಂದಿದ್ದರು. ಆ್ಯಂಡ್ ಪಾಪು ನೋಡ್ಕೊಂಡು ಹಂಗೆ ಮಾತಾಡ್ಸ್ಕೊಂಡು ಹೋಗೋಣ ನನ್ನನ್ನು ಅಂದ್ಬಿಟ್ಟು ಬಂದಿದ್ದರು. ಪಾಪು ನೋಡೋಕೆ ಬಂದವರು ಪಾಪುನೇ ನೋಡಲಿಲ್ಲ ಅವರು, ಹೆದರ್ಕೊಂಡವಳು ಜಾಸ್ತಿ ಚಂಡಿ ಮಾಡ್ತಾಳೆ ಅಂದ್ಬಿಟ್ಟು ಅವ್ರ ಪಾಪು ನೋಡಲೇ ಇಲ್ಲ. ಅವರು ಪ್ರೆಸೆಂಟೇಷನ್ ತಂದಿದ್ರಲ್ಲ, ಸೊ ಜಸ್ಟ್ ಅದನ್ನು ಕೊಟ್ಬಿಟ್ಟು ನಾನು ಅವಳಿಗೆ ಕಿವಿ ಚುಚ್ಚಿದ ಮೇಲೆ ಬರ್ತೀನಿ, ಅಲ್ಲಿ ಗಂಟ ನೋಡಲ್ಲ ಅಂದ್ಬಿಟ್ಟು ಅವರು ಹಾಗೆ ಹೊರ್ಟೋದ್ರು ಪಾಪ. ಏನಿಲ್ಲ, ನೋಡಿ ನೋಡು ನೋಡಿ ನೋಡಿ ಅಂದರು ಕೇಳಲಿಲ್ಲ. ಆ್ಯಂಡ್ ಅವಳು ಆರಾಮಾಗಿ ಮಲ್ಕೊಂಡ್ಬಿಟ್ಟಿದ್ಲು. ಆಮೇಲೆ ಜೋಲಿನಲ್ಲಿ ಪಾಪು ಮಲಗ್ತಿದ್ದಾಳ ಅಂತ ತುಂಬ ಜನ ಕೇಳ್ತಾಯಿದ್ರಿ. ಜೋಲಿನಲ್ಲಿ ಆರಾಮಾಗಿ ಮಲಗ್ತಾ ಇದ್ದಾಳೆ, ಸೊ ಏನೂ ತೊಂದರೆ ಇಲ್ಲ. ಇವಾಗಲೂ ಜೋಲಿನಲ್ಲೇ ಮಲಗಿದ್ದಾಳೆ ನೋಡಿ, ಅಲ್ಲಿ ಆರಾಮ್ಸೆ ಮಲಗ್ತಾಳೆ, ಏನೂ ತೊಂದರೆ ಇಲ್ಲ. ಆದರೆ ಅವಳಿಗೆ ಏನಂದರೆ ಫ್ಯಾನ್ ಒಂದಿರಬೇಕು. ಅವಳು ಜೋಲಿನಲ್ಲೂ ಮಲಗ್ತಾಳೆ, ತೊಟ್ಲಲ್ಲೂ ಮಲಗ್ತಾಳೆ. ಇವಾಗ ಯಾಕೋ ಜೋಲಿ ಬಂದು ಸ್ವಲ್ಪ ಕಡಿಮೆ ಮಾಡಿದ್ದಾಳೆ, ಆದರೂ ನಾವು ಕ್ರೆಡಲ್ಗೆ ಹಾಕ್ತೀವಿ, ಎರಡೂ ಅಭ್ಯಾಸ ಮಾಡಬೇಕು ಅಂದ್ಬಿಟ್ಟು. ಫ್ಯಾನ್ ಇದ್ದರೆ ಮಾತ್ರ ಅವಳು ಬೆಡ್ ಮೇಲೂ ಮಲಗ್ತಾಳೆ, ಜೋಲಿನಲ್ಲೂ ಮಲಗ್ತಾಳೆ, ಕ್ರೆಡಲ್ನಲ್ಲೂ ಮಲಗ್ತಾಳೆ, ಏನೂ ಪ್ರಾಬ್ಲಮ್ ಇಲ್ಲ. ಸೊ ಫಸ್ಟ್ ಅವಳಿಗೆ ಒನ್ ಪಾಯಿಂಟ್ ಫ್ಯಾನ್ ಇದ್ದಿದ್ದು, ಇವಾಗ ಇಷ್ಟು ತ್ರೀ ಪಾಯಿಂಟ್ ಹಾಕ್ತೀರಾ ರೀ? ತ್ರೀ ಪಾಯಿಂಟ್ ಫ್ಯಾನ್ ಹಾಕಬೇಕು ಅವಳಿಗೆ, ಆ ಲೆವೆಲಿಗೆ ತಂದುಬಿಟ್ಟಿದ್ದಾರೆ ಇವರು. ಸೊ ಅದೇ ನಿಮ್ಮ ಮಕ್ಕಳು ಅಭ್ಯಾಸ ಮಾಡಿಸುವಾಗ ಕೇರ್ಫುಲ್ಲಾಗಿ ಫ್ಯಾನ್ ಅಭ್ಯಾಸ ಮಾಡಿಸಿ. ಅದು ನಿಮ್ಮ ಡಾಕ್ಟ್ರನ್ನ ಕೇಳಿ ಗೈಸ್, ನಾನಂತೂ ಸಜೆಸ್ಟ್ ಮಾಡಲ್ಲ ಹಾಕಿ ಅಂತ, ನಿಮ್ಮ ಡಾಕ್ಟರ್ನ ಕೇಳಿ. ಸೊ ನಾವು ಡಾಕ್ಟರ್ನ ಕೇಳಿ ಹಾಕಿದ್ದು. ಆ್ಯಂಡ್ ವೀಣಾ ಮ್ಯಾಮ್ ಆ್ಯಕ್ಚುಲಿ ನಿನ್ನೆ ರಂಜಾನ್ ಇತ್ತಲ್ಲ, ಅವರು ರಜೆ ಇತ್ತು, ಆ್ಯಕ್ಚುಲಿ ಹಾಸ್ಪಿಟಲ್ ರಜಾ ಮಾಡಿದರು. ಅದೇನೋ ಮತ್ತೆ ಏನೋ ಪೇಷಂಟ್ ಏನೋ ಜಾಸ್ತಿ ಇದ್ದಾರೆ ಅಂದ್ಬಿಟ್ಟು ಓಪನ್ ಮಾಡಿಸಿದ್ರು.
ಜಾಸ್ತಿ ಓಪನ್.
ಅದಕ್ಕೆ ನಿನ್ನೆ ಹೋಗಿ ತೋರಿಸ್ಕೊಂಡು ಬಂದ್ವಿ. ಸೊ ಏನಿಲ್ಲ, ಆರಾಮಾಗಿ ತಿನ್ಬೋದು ಅಂತ ನನಗೆ ಹೇಳಿದ್ದಾರೆ. ಸೊ ನಾನು ಇಲ್ಲಿವರೆಗೂ ಏನೇನು ತಿಂದಿದ್ದೀನಿ, ನಮ್ಮ ಪಾಪುಗೆ ಯಾವುದೇ ರೀತಿ ಏನೂ ಆಗಿಲ್ಲ ಗೈಸ್. ಎಲ್ಲನೂ ತಿಂತೀನಿ, ನಾರ್ಮಲಾಗಿ ನಾನು ಎಲ್ಲನೂ ತಿಂತೀನಿ, ಏನು ಕಟ್ಟಲ್ಲಿ ಇಡ್ತಾ ಇಲ್ಲ.
ಕಟ್ಟಲ್ಲಿಟ್ಟರೆ ನನಗೆ ಪ್ರಾಬ್ಲಮ್ ಅಂತ ಅಷ್ಟೇ. ನಾನು ನಾರ್ಮಲಾಗಿ ಎಲ್ಲನೂ ತಿಂತೀನಿ. ಅದೇ ಹಳಸಿನ ಹಣ್ಣು ಒಂದು ಬಿಟ್ಟು ಇನ್ನೆಲ್ಲ ಫ್ರೂಟು ತಿಂತಾಯಿದ್ದೀನಿ. ತಣ್ಣೀರು ಒಂದು ಕುಡಿಯಲ್ಲ, ತಣ್ಣೀರೆಲ್ಲ ಆರಾಮಾಗಿ ಮುಟ್ತಾ ಇದ್ದೀನಿ. ಕೆಲಸನೂ ನಾರ್ಮಲಾಗಿ ಮಾಡ್ತಾಯಿದ್ದೀನಿ, ಬ್ಯಾಕ್ ಟು ನಾರ್ಮಲ್ ಆಗಿದ್ದೀನಿ. ಸೊ ರೆಸ್ಟು ಕೂಡ ಅದೇ ರೀತಿ ನಾನು ಮಾಡಿಬಿಡ್ತೀನಿ. ಎಷ್ಟು ಕೆಲಸ ಮಾಡ್ತೀನಿ ಅದ್ರ ಡಬಲ್ ನಾನು ಆ ರೆಸ್ಟನ್ನು ತೊಗೊಳ್ತೀನಿ. ಆ್ಯಂಡ್ ಈ ಬೇಸಿಗೆಗಂತೂ ನೀವೇನೇ ತಿಂದರು ಏನೇ ಕುಡಿದ್ರು ಏನೂ ಆಗಲ್ಲ. ಹೇಳ್ಬೇಕಂದ್ರೆ ನಾನು ಸೆವೆನ್ ಅಪ್ಪೇ ಕುಡಿತಾ ಇದ್ದೀನಿ ಗೈಸ್. ಸುಳ್ಳು ಯಾಕೆ ಹೇಳಬೇಕು, ಅದನ್ನು ಹೇಳಿರಲಿಲ್ಲ, ಅದನ್ನೂ ಹೇಳ್ಬಿಡ್ತೀನಿ. ಸೆವೆನ್ ಅಪ್ಪು, ಮಾಜಾ ಎಲ್ಲನೂ ಕುಡಿತಾ ಇದ್ದೀನಿ. ಏನ್ರಿ ಪ್ರಮೋದವ್ರು ಬೇಡ ಅಂದರು, ಆದರೆ ನಾನೇ ಕುಡ್ದೆ.
ಹ್ಞೂ
ಏನಾರು ಆಯ್ತಾ ರೀ?
ಏನಾಗಲ್ಲ, ಅಲ್ಲೇ ಲಿಮಿಟೆಡ್ ಆಗಿ ತಗೊಂಡ್ರೆ ಯಾವುದು ಏನೂ ಆಗಲ್ಲ.
ಲಿಮಿಟ್.
ನೆನ್ನೆ ಮ್ಯಾಮು ಅದನ್ನೇ ಹೇಳಿದ್ದು. ಸೊ ತಿಂತೀವಿ ಅಂತ ನಾವು ಡ್ರೈ ಫ್ರೂಟ್ಸು ಒಳ್ಳೇದೇ ಆ, ಆರೋಗ್ಯಕ್ಕೆ. ಹಂಗಂತ ಡ್ರೈ ಫ್ರೂಟ್ಸ್ನ ಜಾಸ್ತಿ ತಿಂದ್ಬಿಟ್ರೆ ಆಗಲ್ಲ ಅಲ್ವಾ? ಸೊ ಹಾಗೆ ಎಲ್ಲದನ್ನೂ ಮಾವಿನ ಹಣ್ಣಾದರೂ ಅಷ್ಟೇ, ಏನಾದರೂ ಅಷ್ಟೇ, ಒಂದು ಪೀಸ್ ಇಲ್ಲ ಹಾಫ್ ಅರ್ಧ, ಅದರಲ್ಲಿ ಒಂದು ಹಣ್ಣಲ್ಲಿ ಅರ್ಧ ಅಷ್ಟು ಕೊಡಿ ಸಾಕು ಅಂತ ಅಂದರು. ಅಷ್ಟೇ ಸಾಕಲ್ವಾ, ತಿನ್ನಬೇಕು ತಿನ್ನಬೇಕು ಅಂತ ಅಂದ್ಕೊಂಡ್ರೆ.
ಬೇರೆ ಹಣ್ಣುಗಳೂ ಅಷ್ಟೇ ತೊಗೋತಿರೋದು.
ಹ್ಞೂ
ಈಗ ವಾಟರ್ ಮಿಲನ್ ಆದರೆ ಅದರಲ್ಲಿ ಟೂ ಪೀಸ್ ಈಗ ಕಟ್ ಮಾಡಿದ್ದಾರೆ ನೋಡಿ, ನಾನು ಆ್ಯಡ್ ಮಾಡಿರ್ತೀನಿ, ಅದನ್ನು ನೋಡ್ಕೊಳ್ಳಿ. ಸೊ ಅದು ಅಷ್ಟೇನೆ ತಂದ್ವಿ ದೊಡ್ಡದು ಅಂದ್ಬಿಟ್ಟು ಫುಲ್ ವಾಟರ್ ಮಿಲನ್ನ ನಾವು ತಿನ್ನೋಕ್ಕಾಗಲ್ಲ ಅಲ್ವಾ, ಮೂರು ದಿನ ಆಗಿಬಿಡುತ್ತೆ.
ಅದೇ ನಾವು ಎರಡು ದಿನ ಮೂರು ದಿನ ಆಗುತ್ತೆ ಒಂದು ವಾಟರ್ ಮೆಲನ್ ತಿಂದ್ಬಿಟ್ರೆ.
ಸೊ ಆ ರೀತಿ.
ಒಟ್ನಲ್ಲಿ ನಮ್ಮ ಮನೇಲಿ ವಾಟರ್ ಮೆಲನ್ ಅಪ್ಪುಗೆ ಇಷ್ಟ ಅಂತ ಅಂದ್ಬಿಟ್ಟು ನಾವು ಸೀಸನಲ್ಲಂತೂ ವಾಟರ್ ಮೆಲನ್ ಎವ್ರಿ ಡೇ ಇದ್ದೇ ಇರುತ್ತೆ ಮನೇಲಿ.
ಸೊ ಏನು ಪ್ರಾಬ್ಲಮ್ ಆಗಲ್ಲ. ನೀವು ನಿಮ್ಮ ಡಾಕ್ಟ್ರನ್ನ ಕೇಳ್ಕೊಳ್ಳಿ, ನಾನೇನೋ ವೀಡಿಯೋ ಮಾಡಾಕ್ತೆ ಅಂದ್ಬಿಟ್ಟು. ಸೊ ನೀವು ತೊಗೊಳಕ್ಕೆ ಹೋಗ್ಬಿಡಿ ದಯವಿಟ್ಟು. ನೀವು ನಿಮ್ಮ ಡಾಕ್ಟ್ರನ್ನ ಸಜೆಷನ್ ತೊಗೊಳ್ಳಿ. ನಮ್ಮ ಡಾಕ್ಟರ್ ಇಲ್ಲಿವರೆಗೂ ಏನು ಹೇಳಿದ್ದಾರೆ, ಸೊ ಅದನ್ನು ಮಾಡಿದ್ಮೇಲೆ ಹೆಂಗಿದ್ದೀನಿ ರೀ ನಾನು?
ಗುಡ್, ಡಾಕ್ಟ್ರೇ ಫುಲ್ ಖುಷಿ ಪಟ್ಟರು.
ಗುಡ್.
ಸೊ ಎಲ್ಲ
ಈ ಸಲ ಫುಲ್ ಖುಷಿ, ನಾನು ನೋಡ್ಬಿಟ್ಟು ಫುಲ್ ಖುಷಿ ಆಗೋದ್ರು ಅವರು.
ಅವರೇ ಹೇಳ್ತಿದ್ರು, ನಿಮ್ಮನ್ನ ತುಂಬ ಜನ ಫಾಲೋ ಮಾಡ್ತಾರೆ, ಸೊ ನೀವು ಹುಷಾರಾಗಿರ್ಬೇಕು, ನೀವು ಏನೇನು ತಗೋತೀರಾ ಅದನ್ನ ಅಂತ ಅವರೇ ಹೇಳ್ತಾ ಇದ್ರು ನಾವು ಹೋದಾಗ.
ಅವ್ರು ಹೇಳ್ತಿದ್ರು. ಹೌದು. ಆ್ಯಂಡ್ ಇನ್ನೊಂದೇನು ಅಂದರೆ, ಆಮೇಲೆ ನಾನಂದೆ ರೀ ಗೊಂಬೆನ ಕೊಡಿ ಮ್ಯಾಮ್ ನೋಡಲಿ ಅಂದ್ಬಿಟ್ಟು, ಈಗ ಕೊಡಿ ಕೊಡಿ ನಾನು ನೋಡಬೇಕು ಹೇಗಾಗಿದ್ದಾಳೆ ಇವಾಗ ಅಂದರು. ಸರ್ ಆಲ್ಮೋಸ್ಟ್ ಅವರು ನೋಡಿದ್ದು ಒನ್ ಮಂತ್ ಬೇಬಿನ ಟ್ವೆಂಟಿ ಡೇಸ್ ಬೇಬಿನೆಲ್ಲ ನೋಡಿದ್ದು.
ಹ್ಮ್.
ಈ ಕ್ಯೂಟ್ ಆಗಿಬಿಟ್ಟಿದ್ದಾಳೆ ಇವಾಗ, ಇವಳು ಇನ್ನೂ ಸಖತ್ತಾಗಿ ಆಗ್ತಾಳೆ. ಸೊ ಇನ್ನೊಂದು ಸ್ವಲ್ಪ ಏಜ್ ಆಗಿಬಿಟ್ರಂತೂ ತುಂಬ ಕ್ಯೂಟ್ ಆಗ್ತಾಳೆ, ನೋಡ್ಕೊಳ್ಳಿ ನೀವೇ ಹೇಳ್ತೀರಾ ಅಂದ್ಕೊಂಡೆಲ್ಲ ಹೇಳ್ತಾಯಿದ್ರು. ಪ್ರಮೋದ್ ಅಂತೂ ಫುಲ್ ಖುಷಿ ಮ್ಯಾಮ್ ಹಂಗೆ ಅಂದ ತಕ್ಷಣ. ಅವರೊಂದು ಟೆನ್ ಮಿನಿಟ್ಸ್ ಕೊಡಲೇ ಇಲ್ಲ ನಮ್ಮ ಹತ್ರ. ಅವರೇ ಇಟ್ಕೊಂಡು ಮುದ್ದಾಡಿ ಆಟ ಆಡಿಸ್ಕೊಂಡು ಮಾತಾಡಿಸ್ಕೊಂಡು ಅವಳಿಗೆ ನೋಡ್ತಾಯಿದ್ರು. ಯಾರ ಥರ ಇದ್ದಾಳೆ ಮ್ಯಾಮ್ ಹೇಳಿ ಅಂದಿದ್ದಕ್ಕೆ ಸೇಮ್ ಅವ್ರ ಅಣ್ಣನೇ ಅಂತಾರೆ, ಸೇಮ್ ಅಪ್ಪು ಥರನೇ ಇದ್ದಾಳೆ ಅಂದ್ಕೊಂಡು ಹೇಳ್ತಾಯಿದ್ರು. ಸೊ ಎಸ್, ಪ್ರಮೋದ್ ಅವ್ರಿಗೆ ಹೇಳ್ತಾ ಇದ್ದೀನಿ ಸ್ನ್ಯಾಕ್ಸ್ ಎಲ್ಲ ಖಾಲಿಯಾಗಿದೆ ತೊಗೊಬನ್ನಿ ಅಂದರೆ ಅವರು ನಾನು ನಾಳೆ ಹೋಗ್ತಾ ಇರ್ತೀನಿ ನಾಳೆ ಹೋಗ್ತಾ ಇರ್ತೀನಿ ಅಂತಿದ್ದಾರೆ. ಸೊ ನೋಡೋಣ ಯಾವಾಗ ತರ್ತಾರೋ ತರಲಿ. ಆ್ಯಂಡ್ ಈ ವಿಡಿಯೋನ ಎಂಡ್ ಮಾಡೋಣ ಅಂತ ಅಂದ್ಕೊಂಡಿದ್ದೀನಿ. ಆ್ಯಂಡ್ ಡಾಕ್ಟರ್ ಮಾತಾಡೋದು ಕಂಪ್ಲೀಟ್ ನಾನು ರೆಕಾರ್ಡ್ನ ಹಾಕಿದ್ದೀನಿ, ಸ್ಕಿಪ್ ಮಾಡ್ದೇ ನೀವು ಕೇಳಿಸ್ಕೊಳ್ಳಿ. ಆ್ಯಂಡ್ ಫುಲ್ ವಿಡಿಯೋ ನೋಡ್ದೇ ಯಾರೂ ಕಮೆಂಟ್ ಮಾಡಬೇಡಿ, ಫುಲ್ ವಿಡಿಯೋ ನೋಡಿ ಕಮೆಂಟ್ ಮಾಡಿ.
ಅರ್ಧಂಬರ್ಧ ವಿಡಿಯೋ ನೋಡಿ ಕಮೆಂಟ್ ಮಾಡಿದ್ರೆ ಅದೇನೇನೋ ಅರ್ಥ ಮಾಡ್ಕೊಂಬಿಟ್ಟಿರ್ತೀರ ನೀವು. ಫುಲ್ ವಿಡಿಯೋ ನೋಡಿದ್ರೆ ಏನಿರುತ್ತೆ ಕಂಪ್ಲೀಟ್ ವ್ಲಾಗಲ್ಲಿ ಅನ್ನೋದು ನಿಮಗೆ ಅರ್ಥ ಆಗುತ್ತೆ. ಸೊ ಎಸ್, ಈ ವಿಡಿಯೋನ ಇಲ್ಲಿ ಎಂಡ್ ಮಾಡ್ತಾ ಇದ್ದೀನಿ. I hope ಈ ವಿಡಿಯೋ ನಿಮಗೆ ಇಷ್ಟ ಆಗಿರುತ್ತೆ ಆ್ಯಂಡ್ ಯೂಸ್ಫುಲ್ ಆಗಿರುತ್ತೆ ಅಂತ ಭಾವಿಸ್ತೀನಿ. ಆ್ಯಂಡ್ ಮತ್ತೆ ಹೊಸ ವಿಡಿಯೋದೊಂದಿಗೆ ಸಿಗ್ತೀನಿ. ಅಲ್ಲಿವರೆಗೂ ಕಾಯ್ತಾ ಇರಿ. Love you all, bye.